Kalburgi ಆರಾಧ್ಯ ದೇವ ಶ್ರೀ ಶರಣಬಸವೇಶ್ವರರ 202ನೇ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ Rotary Inner Wheel Club of Gulbarga South City ವತಿಯಿಂದ ಮಹಾಪ್ರಸಾದ ಕಾರ್ಯಕ್ರಮ ಜರುಗಿತು. ಶರಣಬಸವೇಶ್ವರರ 202ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಲಬುರಗಿ ನಗರದಲ್ಲಿ ಅನ್ನ ಸಂತರ್ಪಣೆ ಮಾಡಲಾಯಿತು.
ಎಲ್ಲರಿಗೂ ನಮಸ್ಕಾರ. ನಮ್ಮೂರು ಕಲಬುರ್ಗಿ ಜಾತ್ರೆಗೆ ಹಳ್ಳಿ ಹಳ್ಳಿ ಊರ ಕಡೆಯಿಂದ ಎಲ್ಲರೂ ಜನರು ಬರುತ್ತಾರೆ. ಅವರಿಗೋಸ್ಕರ ನಾವು Inner Wheel Club South City ಕಡೆಯಿಂದ ಅನ್ನದಾಸೋಹ ಇಟ್ಟಿದ್ವಿ. ಹಣ್ಣು, ನೀರು ಮತ್ತು ಅನ್ನದಾಸೋಹ ಇಟ್ಟಿದ್ವಿ. ಧನ್ಯವಾದ. ಜನರು ಯಾರು ರಥೋತ್ಸವ ಏಳಿಸ್ತನ ಉಪವಾಸ ಇರ್ತಾರಲ್ಲ, ಊರು ಊರ ಕಡೆಯಿಂದ ಬಂದಿದ್ದಾರೆ. ಅವರಿಗೋಸ್ಕರ ನಾನು
ಸಾಧು ಶರಣಬಸವೇಶ್ವರ ಮಹಾರಾಜ ಕೀ ಜೈ. ಸಮಸ್ತ ಗುಲ್ಬರ್ಗ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತಿನ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಜನತೆ ಬಂದಿರೋದಕ್ಕೆ ಎಲ್ಲರಿಗೂ ಹಾರ್ದಿಕ ನಾನು ಸ್ವಾಗತ ಕೋರುತ್ತೇನೆ. ಈ ಜಾತ್ರಾ ಮಹೋತ್ಸವದಿಂದ ನಮ್ಮ ಜಾತ್ರಾ ಗೆಳೆಯರ ಬಳಗಲಿಂದ ನಾವು ಸುಮಾರು 10 ವರ್ಷದಿಂದ ಅನ್ನದಾಸೋಹ ನಡೆಸ್ತಾ ಇದ್ದೀವಿ. ಇದೇ ಥರ ನಾವು ಮುಂದೆ ಬರುವ ದಿನಗಳಲ್ಲಿ, ಬರೋ ವರ್ಷಗಳಲ್ಲಿ ನಾವು ಇದೇ ಥರ ಕಂಟಿನ್ಯೂ ಮಾಡ್ತೀವಿ. ಇದೇ ಜಾತ್ರಾ ಶರಣಬಸವೇಶ್ವರ ಆಶೀರ್ವಾದದಿಂದ ನಾವೆಲ್ಲರೂ ಇದೇ ಥರ ಅನ್ನದಾಸೋಹ ಮಾಡ್ತೀವಿ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.